ಓಡ್ ಹೋಗು, ಪ್ರವಾಹ ಬರ್ತಾ ಇದೆ, ಓಡ್ ಹೋಗು.
ವಾಟ್? ಇಲ್ಲಿ ಏನ್ ನಡೀತಾ ಇದೆ?
ಸಾಯೋ ಸ್ಥಿತಿಲಿದ್ದ ತನ್ನ ತಂದೆ ಹತ್ರ ಅವರ ಕೊನೆ ಆಸೆ ಕೇಳ್ತಾನೆ ಪೃಥ್ವಿ.
ಪೃಥ್ವಿ, ನನ್ನ ಮಾತನ್ನ ಗಮನ ಇಟ್ಕೇಳು. ಒಂದು ದಿನ ಇದ್ದಕ್ಕಿದ್ದಂತೆ ಒಂದು ದುರಂತ ನಡೆಯುತ್ತೆ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನನ್ನ ಲೈಬ್ರರಿಲಿ ಬಚ್ಚಿಟ್ಟಿರೋ ಆ 5 ರಹಸ್ಯ ಪುಸ್ತಕಗಳನ್ನ ನೀನ್ ಹೇಗಾದ್ರೂ ಮಾಡ್ತರ್ಬೇಕು.
ಅಪ್ಪ ಹೇಳಿದ ಆ 5 ಪುಸ್ತಕಗಳು, ನಾನು ಅವುಗಳನ್ನ ತರಬೇಕು.
ಪೃಥ್ವಿ ಪ್ರವಾಹದ ನೀರ್ನಲ್ಲೇ ಈಸ್ಕೊಂಡು ಅವರ ಅಪ್ಪನ ಲೈಬ್ರರಿಗೆ ಹೋಗ್ತಾನೆ. ಅಲ್ಲಿ ಆಗಲೇ ಕೆಲವೊಂದು ಪುಸ್ತಕಗಳು ನೀರಿನಲ್ಲಿ ಕೊಚ್ಚಿ ಹೋಗಿದ್ವು. ಆಗ ಅಲ್ಲೊಂದು ಚಿನ್ನದ ಪೆಟ್ಟಿಗೆ ಕಾಣಿಸ್ತು.
ಇಲ್ಲಿ 4 ಪುಸ್ತಕಗಳು ಸಿಕ್ತು, ಆದ್ರೆ 5ನೇ ಪುಸ್ತಕ ಎಲ್ಲಿದೆ?
ಆಗ ಅವನಪ್ಪನ ಫೋಟೋದ ಹಿಂದೆ ರಹಸ್ಯವಾಗಿ ಬಚ್ಚಿಟ್ಟಿದ್ದ ಆ 5ನೇ ಪುಸ್ತಕ ಅವನಿಗೆ ಸಿಕ್ತು.
ಡೆಸ್ಟಿನಿ.
ಆ ಬುಕ್ ತೆಗೆಯುತ್ತಿದ್ದ ಹಾಗೆ ಪೃಥ್ವಿಗೆ ಏನಾಯ್ತೋ ಗೊತ್ತಿಲ್ಲ. ಭೂಮಿಯಲ್ಲಿ ಮ್ಯಾಜಿಕ್ ಲೋಕ ಇರ್ಬಹುದಾ? ಮಾನವನ್ ಯೋಚನೆಗೂ ಮೀರಿದಂತ ಒಂದು ತಾಣ ಇರ್ಬಹುದಾ? ಶತಕೋಟಿ ನಕ್ಷತ್ರಗಳ ಆಚೆ ಕೂಡ ಸಿಗದೆ ಇರುವಂತ ಒಂದು ಮಾಯಾಲೋಕ ಇಲ್ಲಿದೆ. ಇಲ್ಲಿನ ಸಮುದ್ರಗಳು, ಪರ್ವತಗಳು ಹಾಗೂ ಕಾಡುಗಳೆಲ್ಲ ಮಾಯೆ ಮತ್ತೆ ನಿಗೂಢತೆಯಿಂದ ತುಂಬಿವೆ. ಇಲ್ಲಿನ ಮನುಷ್ಯರು ಯಾವ್ದಾದ್ರೂ ಒಂದು ವಿಶೇಷ ಶಕ್ತಿ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬರ್ತಾರೆ. ಅಂತಹ ಮನುಷ್ಯರು ವಾಸಿಸೋ ಒಂದು ಮಾಂತ್ರಿಕ ಜಗತ್ತು. ಇಲ್ಲಿ ಸಮಯಾತೀತವಾದ ಒಂದು ಮ್ಯಾಜಿಕ್ ಸ್ಕೂಲ್ ಇದೆ. ಅಗ್ನಿನಂದ ಅನ್ನೋ ಯುವಕನ ಮುಂದೆ ಮಾಯಾಜಾಲದ ಬಾಗಿಲು ತೆರೆಯತ್ತೆ. ಅಸಾಧಾರಣ ಸಾಮರ್ಥ್ಯ ಹೊಂದಿರುವ ವಿದ್ಯಾರ್ಥಿಗಳು, ಶಕ್ತಿಯುತ ಪ್ರಾಧ್ಯಾಪಕರು, ಪುರಾತನ ರಹಸ್ಯಗಳು ಇಲ್ಲಿದ್ವು. ಡೈನೋಸಾರ್ಗಳು, ಮ್ಯಾಮತ್ಗಳು ಮತ್ತು ಮರಿ ಡ್ರ್ಯಾಗನ್ಗಳನ್ನ ಸಾಕು ಪ್ರಾಣಿಗಳಾಗಿ ಇಟ್ಕೊಂಡಿರುವ ವಿಚಿತ್ರ ಜನರ ಗುಂಪು ಅಲ್ಲಿತ್ತು. ಆದ್ರೆ ಈ ಜಗತ್ತಿನಲ್ಲಿ ಒಬ್ಬ ಕೆಲ್ಸಕ್ಕೆ ಬಾರದ ಪ್ರೊಫೆಸರ್ ಕೂಡ ಇದ್ದ. ಆತ ಪೃಥ್ವಿಯ ಪುನರ್ಜನ್ಮ ಆಗಿದ್ದ.
<laughs> ನೀನ್ ಸತ್ತೋಗಿಲ್ವಾ? ಇಲ್ಲಿ ಯಾರು ನಿನ್ನಂತ ಯೂಸ್ಲೆಸ್ ಮತ್ತು ಕೊಲೆಗಾರ ಪ್ರೊಫೆಸರ್ನ ನೋಡೋದಕ್ಕೆ ಇಷ್ಟಪಡೋದಿಲ್ಲ.
ಅವನೊಬ್ಬ ಕೊಲೆಗಾರನ.
ನಿನಗ್ ಗೊತ್ತಿಲ್ಲದೆ ಇರೋ ಹಲವು ರಹಸ್ಯಗಳು ಇಲ್ಲಿವೆ. ಆದ್ರೆ ಸತ್ತವನು ಮತ್ತೆ ಹುಟ್ಟಿ ಬಂದಿರೋದನ್ನ ನೋಡಿದ್ಯಾ?
ನಾನು ಇಲ್ಲಿಗೆ ಹೇಗೆ ಬಂದೆ?
ಆಗ ಅಗ್ನಿನಂದನಿಗೆ ಮಾತ್ರ ಕೇಳಿಸೋ ಹಾಗೆ ಒಂದು ಧ್ವನಿ ಕೇಳ್ತು.
ನೀನ್ ಏನ್ ನೋಡ್ಬೇಕು, ಏನ್ ಕೇಳ್ಬೇಕು, ಏನ್ ಹೇಳ್ಬೇಕು, ಇದ್ಯಾವುದು ನಿನ್ ಕೈಯಲ್ಲಿಲ್ಲ. ಅದೆಲ್ಲ ಡೆಸ್ಟಿನಿಯಲ್ಲಿ ಹೇಳ್ದಾಗತ್ತೆ. ನೀನಿಡೋ ಪ್ರತಿಯೊಂದು ಹೆಜ್ಜೆಲೂ ಅವ್ರು ನಿನ್ ಜೊತೆ ಇರ್ತಾರೆ.
ಕಣ್ಣು ಮಿಟುಕಿಸುವಷ್ಟರಲ್ಲಿ ಅವನ್ ಸುತ್ತ ಇದ್ದ ಪ್ರಪಂಚ ಒಂದ ಕ್ಷಣ ನಿಂತೋಗ್ಬಿಡ್ತು. ಆಗ ಅವನ್ ಕಣ್ಣಲ್ಲಿ ಒಂದು ಲೈಬ್ರರಿ ಬಂತು. ಅಲ್ಲಿ ಆ ಅದ್ಭುತ ಪುಸ್ತಕ ಸಿಕ್ತು. ಆ ಪುಸ್ತಕದಲ್ಲಿ ಇರೋದನ್ನ ನೋಡಿದ ಅವನು,
ನಿಜ ಹೇಳು, ನಾನ್ ಯಾರು? ಅಗ್ನಿನಂದನ ಅಥವಾ ಪೃಥ್ವಿನ?
ಆ ಬುಕ್ ಓಪನ್ ಮಾಡ್ತಾ ಇದ್ದ ಹಾಗೆ ಪೃಥ್ವಿಗೆ ಏನಾಯ್ತು? ಆ ಧ್ವನಿ ಯಾರ್ದು? ಎಲ್ಲಿದೆ ಆ ಮಾಯಾಲೋಕ? ಆ 5 ಪುಸ್ತಕಗಳಲ್ಲಿದ್ದ ರಹಸ್ಯ ಏನು? ಆ ಡೆಸ್ಟಿನಿ ಪುಸ್ತಕದಲ್ಲಿ ಏನ್ ಬರ್ದಿತ್ತು? ಭಾರತದ ಒಂದು ಮೂಲೆಯಲ್ಲಿ ಸಾಮಾನ್ಯ ಜನರ ಕಣ್ಣಿಗೆ ಬೀಳದ ಒಂದು ಜಾಗದಲ್ಲಿ ನಿಗೂಢವಾದ ಫ್ಯೂಚರ್ ಡೆಸ್ಟಿನಿ ಅನ್ನೋ ಮ್ಯಾಜಿಕ್ ಸ್ಕೂಲ್ ಇತ್ತು. ಆ ಸ್ಕೂಲಲ್ಲಿ ಮಾರ್ಷಲ್ ಆರ್ಟ್ಸ್ ಮತ್ತು ಮಾಂತ್ರಿಕ ಶಕ್ತಿಗಳನ್ನ ಹೇಳ್ಕೊಡ್ತಾ ಇದ್ರು.
ಅವತ್ತು ಸೇರಿದ್ದ ಹೊಸ ಸ್ಟೂಡೆಂಟ್ಸ್ ತಮ್ಮ ರೂಮ್ನ ಹುಡುಕ್ತಾ ಓಡಾಡ್ತಿದ್ರೆ ಪ್ರೊಫೆಸರ್ ಅಗ್ನಿನಂದ ತನ್ನ ರೂಮ್ನಲ್ಲಿ ಕನಸ್ ಕಾಣ್ತಾ ಆ ಕನಸಿನಲ್ಲಿ ಡೆಸ್ಟಿನಿ ಅನ್ನೋ ಒಂದು ವಿಚಿತ್ರವಾದ ಬುಕ್ ಓದ್ತಾ, ಜೊತೆಗೆ ಆ ಕನಸಿನ ಲೋಕದಲ್ಲಿ ಒಂದು ಅಗೋಚರ ದನಿ ಕೇಳ್ತಿದ್ದಾಗ ಒಬ್ಳು ಸ್ಟೂಡೆಂಟ್ ಒಳಗ್ ಬಂದು,
ಸರ್, ನಿಮ್ಗೆ ಸ್ವಲ್ಪ ಟೈಮ್ ಇದೆಯಾ?
ಎಸ್, ನೀವ್ಯಾರು?
ನನ್ನ ಹೆಸರು ಆರ್ತಿ. ನಾನು ಹೊಸದಾಗಿ ಜಾಯ್ನ್ ಆದ ಸ್ಟೂಡೆಂಟ್. ನಾನ್ ನಿಮ್ ಕೈ ಕೆಳಗೆ ಟ್ರೈನ್ ಆಗೋಕ್ ಬಂದಿದ್ದೀನಿ.
ಆರ್ತಿ ಹೀಗೆ ಹೇಳಿದ ಕೂಡ್ಲೆ ಅಗ್ನಿನಂದನಿಗೆ ಒಂದ್ ಕಡೆ ಖುಷಿ, ಇನ್ನೊಂದ್ ಕಡೆ ಆಶ್ಚರ್ಯ ಎಲ್ಲ ಒಟ್ಟಿಗಾಯ್ತು. ಅವನು ಕೆಲವೇ ನಿಮಿಷಗಳ ಮುಂಚೆ ಕನಸ್ನಲ್ಲಿ ಓದಿದ ಬುಕ್ನಲ್ಲಿ ಆರತಿಯ ವಿವರಗಳಿತ್ತು
ನೀನ್ ತಮಾಷೆ ಮಾಡ್ತಿಲ್ಲ ತಾನೆ?
ಇಲ್ಲ ಸರ್, ನಿಮಗೆ ಅಷ್ಟ್ ದೊಡ್ಡ ಹೆಸರಿಲ್ಲ ಅಂತ ನನಗೂ ಗೊತ್ತು. ಆದ್ರೂ ನನಗೆ ನಿಮ್ಮ ಹತ್ರನೇ ಕಲಿಬೇಕು ಅಂತ ಅನಿಸ್ತಿದೆ.
ಎಸ್, ಫೈನಲಿ ನನಗೂ ಒಬ್ಳು ಸ್ಟೂಡೆಂಟ್ ಸಿಕ್ಕೋದ್ಲು
ಅಂತ ಮನ್ಸಲ್ಲೇ ಹೇಳ್ಕೊಂಡು ಖುಷಿ ಪಡ್ತಾ ಆರತಿಗೆ ಐಡೆಂಟಿಟಿ ಕಾರ್ಡ್ ಕೊಡೋಕ್ ಹೋದ. ಅವಳು ಅದನ್ನ ಈಸ್ಕೊಳ್ಳೋಕೆ ಕೈ ಚಾಚಿದ ತಕ್ಷಣ ತನ್ನ ಹತ್ರ ಇದ್ದ ಮ್ಯಾಜಿಕ್ ಕತ್ತಿಯಿಂದ ಆರ್ತಿ ಕೈ ಹಿಡ್ಕೊಂಡು ಕುಯ್ದೇ ಬಿಟ್ಟ. ಛಳ್ಳಂತ ಚಿನ್ನದ ರಕ್ತ ಟೇಬಲ್ ಮೇಲಿದ್ದ ಮ್ಯಾಜಿಕ್ ಕಾಯಿನ್ ಮೇಲ್ ಬಿತ್ತು. ಮ್ಯಾಜಿಕ್ ಸ್ಕೂಲ್ನಲ್ಲಿ ಸ್ಟೂಡೆಂಟ್ ಬ್ಲಡ್ ಟೀಚರ್ ಕಾಯಿನ್ ಮೇಲ್ ಬಿದ್ರೆ ಆ ಸ್ಟೂಡೆಂಟ್ ಟೀಚರ್ನ ಅಕ್ಸೆಪ್ಟ್ ಮಾಡ್ಕೊಂಡ್ ಹಾಗೆ
ಆರ್ತಿ, ನೀನೀಗ ನನ್ನ student. Hope you know the rules.
Yes sir.
ಅಂತ ಆರತಿ ಹೇಳಿದ್ಲು. ಆದ್ರೆ ಅದು ಅಗ್ನಿನಂದನಿಗೆ ಕೇಳಿಸ್ಲೇ ಇಲ್ಲ. ಅವನಿಗೆ ಇದ್ದಕ್ಕಿದ್ದಂತೆ ಹಳೆ ನೆನಪುಗಳು ಬರೋಕ್ ಶುರುವಾದ್ವು. ಆ ಹಳೆ ನೆನಪುಗಳು ಸಾಮಾನ್ಯವಾಗಿರ್ಲಿಲ್ಲ. ಆ ನೆನಪುಗಳಲ್ಲಿ ಯಾರಿಗೂ ಹೇಳಲು ಸಾಧ್ಯವೇ ಆಗದ ಯಾತನೆಗಳಿತ್ತು, ಅವಮಾನಗಳಿತ್ತು, ಕಣ್ಣೀರಿತ್ತು. ಸ್ವಂತ ತಂದೆಯೇ ಮನೆ ಬಿಟ್ಟು ಆಚೆ ಕಳುಹಿಸಿದ ನೋವಿತ್ತು. ಇಷ್ಟಪಟ್ಟ ಗೆಳತಿ ಮೋಸ ಮಾಡಿ ಇನ್ನೊಬ್ಬನ ಹಿಂದೆ ಹೋದ ಸಂಕಟವಿತ್ತು. ಇದೆಲ್ಲದ್ರಿಂದ ಅಗ್ನಿನಂದನಿಗೆ ಬದುಕೆ ಬೇಡ ಅನಿಸ್ಬಿಟ್ಟಿತ್ತು. ಆದ್ರೆ ವಿಧಿ ಅವನನ್ನ ಈ ಮ್ಯಾಜಿಕ್ ಸ್ಕೂಲ್ ಕರೆತಂದಿತ್ತು. ಅಗ್ನಿನಂದ ಹಳೆ ನೆನಪುಗಳಲ್ಲಿ ಮುಳುಗಿದ್ದ. ಸುಮಾರು ಹೊತ್ತಾದ ಮೇಲೆ ಆರ್ತಿ,
ಸರ್, ನನ್ನಿಂದೇನಾದ್ರೂ ತಪ್ಪಾಯ್ತಾ?
ನೋ ನೋ, ನಾನು ನಿನ್ಗೆ ಏನೆಲ್ಲ ಕಲಿಸ್ಬೋದು ಅಂತ ಯೋಚನೆ ಮಾಡ್ತಿದ್ದೆ.
ನಿಜ ಹೇಳ್ತೀನಿ, ಎಲ್ರೂ ನಿಮ್ಮನ್ನ ಟೀಚರ್ ಆಗಿ ತಗೋಬೇಡ ಅಂದ್ರು. ಆದ್ರೂ ನನಗೆ ನಿಮ್ ಮೇಲೆ ತುಂಬಾ ನಂಬಿಕೆ ಇದೆ.
Thank you Aarti.
ಅಗ್ನಿನಂದನ ಮುಖದಲ್ಲಿ ನಗು ಮೂಡ್ತು. ಅವನು ಆರ್ತಿಗೆ ಐಡಿ ಕಾರ್ಡ್ ಕೊಟ್ಟ. ನಂತರ ಊಟದ ಸಮಯವಾದ್ರಿಂದ ಅವಳನ್ನ ಕ್ಯಾಂಟೀನ್ಗೆ ಕರ್ಕೊಂಡು ಹೋದ. ಅಲ್ಲಿ ಬೇರೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಊಟ ಮಾಡ್ತಿದ್ರು. ಅಗ್ನಿನಂದ ಅಲ್ಲಿ ಹೋದ ಕೂಡ್ಲೆ ಎಲ್ರೂ ಅವನನ್ನ ತಾತ್ಸಾರದಿಂದ ನೋಡಿದ್ರು. ಬಂದ mister zero ಅಂತ ಗುಸುಗುಸು ಮಾತಾಡ್ತಿದ್ದು ಅವನ್ ಕಿವಿಗ್ ಬಿತ್ತು. ಅದ್ರ ಬಗ್ಗೆ ಯೋಚಿಸಿದ ಅಗ್ನಿನಂದ ಖಾಲಿ ಇದ್ದ ಟೇಬಲ್ ನಲ್ಲಿ ಆರ್ತಿ ಜೊತೆ ಊಟಕ್ಕೆ ಕೂತ. ಆಗ ಅಲ್ಲಿಗೆ ವಿಷ್ಣು ಅನ್ನೋ ಶಿಕ್ಷಕ ಬಂದ. ಮ್ಯಾಜಿಕ್ ಸ್ಕೂಲ್ನಲ್ಲಿ ಅಗ್ನಿನ ದ್ವೇಷ ಮಾಡ್ತಿದ್ದೋರಲ್ಲಿ ವಿಷ್ಣು ಕೂಡ ಒಬ್ಬ. ಅವನು ಇವತ್ತು ತನ್ನ ಹತ್ರ ಹೊಸದಾಗ್ ಸೇರ್ಕೊಂಡ ಸ್ಟೂಡೆಂಟ್ಸ್ ನ ಕರ್ಕೊಂಡು ಕ್ಯಾಂಟೀನಿಗೆ ಬಂದಿದ್ದ. ಅಗ್ನಿನ ನೋಡಿದ ವಿಷ್ಣು ತನ್ನ ಸ್ಟೂಡೆಂಟ್ಸ್ಗೆ ಹೇಳ್ದ.
ನೋಡಿ, ಇವನೇ ಅಗ್ನಿನಂದ. ಇಲ್ಲಿ ಅವನನ್ನ mister zero ಅಂತ ಕರೀತಾರೆ. ಯಾವುದೇ ಎಲಿಜಿಬಿಲಿಟಿ ಟೆಸ್ಟ್ ಇರ್ಲಿ, ಎಕ್ಸಾಮ್ ಇರ್ಲಿ, ಎಲ್ಲದ್ರಲ್ಲೂ ಇವನ್ ಝೀರೋನೇ. Mister Vishnu, mind your tongue. ನೀವಿಲ್ಲಿ ನನ್ನ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ.
ಅಗ್ನಿನಂದ ಹೀಗೆ ಹೇಳ್ದಾಗ ಅದಕ್ ವಿಷ್ಣು ಸಿಟ್ಟಿನಿಂದ ಇನ್ನೇನೋ ಹೇಳ್ದ. ಆದ್ರೆ ಅದು ಅಗ್ನಿನಂದನಿಗೆ ಸರಿಯಾಗಿ ಕೇಳಿಸ್ಲಿಲ್ಲ. ಜೊತೆಗೆ ಅವನಿಗೆ ಕಣ್ಮುಂದೆ ಇರೋದೆಲ್ಲ ಮಾಯವಾಗಿ ಯಾವುದೋ ಲೋಕದೊಳಗೆ ಹೋದಂತೆ ಆಯ್ತು.
ಅಲ್ಲೊಂದು ದೊಡ್ಡ ಲೈಬ್ರರಿ. ಆ ಲೈಬ್ರರಿಯಲ್ಲೊಂದು ವಿಶೇಷವಾದ ಪುಸ್ತಕ, ಜೊತೆಗೆ ಒಂದು ಅಗೋಚರ ದನಿ. ಅಗ್ನಿನಂದ, ನಾನು ನಿನ್ ಜೊತೆ ಇದ್ದೀನಿ, ನಿನ್ನೆ ಹಿಂಬಾಲಿಸ್ತಿದ್ದೀನಿ ಅಂತ ಅದು ಹೇಳ್ತಾ ಇತ್ತು. ಅಗ್ನಿನಂದನಿಗೆ ಏನೂ ಅರ್ಥವಾಗ್ಲಿಲ್ಲ. ಈಗ ಯಾರೋ ಅಗ್ನಿನಂದನ ಕೈ ಹಿಡಿದು ಎಳೆದ್ರು. ಆಗ ಅವನು ಕಣ್ಬಿಟ್ಟ. ಅವನನ್ನ ಹಿಂಬಾಲಿಸ್ತಿದ್ದ ದನಿ ಈಗ ಅವನೊಳಗೆ ಸೇರಿತ್ತು. ಅವನ ಕೈ ಹಿಡಿದು ಎಳೆದಿದ್ದ ಆರ್ತಿ
ಯಾಕ್ ಸರ್ ಸುಮ್ನೆ ಇದ್ದೀರಾ? ನೀವು ಇವ್ರಿಗೆಲ್ಲ ಆನ್ಸರ್ ಮಾಡಿ.
ಅಂತ ಹೇಳಿದಾಗ ಅವನು ಒಮ್ಮೆ ಸುತ್ತಲೂ ಕಣ್ಣಾಡಿಸ್ದ. ಆ ಅಗೋಚರ ದನಿ ಅವನಲ್ಲಿ ಸೇರಿದ್ರಿಂದ ಅವನಿಗೆ ತಕ್ಷಣ ಅಲ್ಲಿದ್ದ ಯಾರೂ ಗುರುತು ಸಿಗ್ಲಿಲ್ಲ. ಅವನು ನಡುಗೋ ದನಿಯಲ್ಲಿ ಅಂತ ಕೇಳ್ದ.
ಯಾರ್ ನೀವೆಲ್ಲ ಏನೋ ನಿನಗೆ ನನ್ ಗುರ್ತು ಸಿಕ್ತಿಲ್ವಾ? ನೀನ್ ಮೊದ್ಲೇ ಲೂಸ್ ಅಂತ ಎಲ್ರಿಗೂ ಗೊತ್ತು. ಈಗ ನೆನ್ಪಿನ ಶಕ್ತಿನೂ ಕಳ್ಕೊಂಡಿದ್ಯಾ? ಆರ್ತಿ, ನೀನು ಇಂಥವನ್ ಕೆಳಗಡೆ ಪ್ರಾಕ್ಟೀಸ್ ಮಾಡ್ತಿದ್ಯಾ? ನನ್ನ ಹತ್ರ 12 ಸ್ಟೂಡೆಂಟ್ಸ್ ಇದಾರೆ. ಇವರು ಯಾವತ್ತೂ ನನ್ನ ಬಿಟ್ಟು ಹೋಗಲ್ಲ. ಆದ್ರೆ ಇವನು ಹುಚ್ಚುಚ್ಚಾಗಿ ಆಡ್ತಾನೆ ಅಂತ ಎಲ್ಲ ಸ್ಟೂಡೆಂಟ್ಸ್ ಇವನನ್ನ ಬಿಟ್ಟು ಹೋದ್ರು.
ಈಗ ಅಗ್ನಿನಂದನಿಗೆ ಸ್ವಲ್ಪ ವಾಸ್ತವದ ಅರಿವಾಯ್ತು.
ನನ್ ಹೊಸ ಸ್ಟೂಡೆಂಟ್ ಜೊತೆ ನಿಮ್ಗೇನ್ ಮಾತು? ನೀನು ಸ್ಟೂಡೆಂಟ್ನ ಹೇಗ್ ಪಡ್ಕೊಂಡೆ ನನಗ್ ಗೊತ್ತು. ನೀನ್ ಏನೋ ಕಿತಾಪತಿ ಮಾಡಿದ್ಯಾ, ಇಲ್ಲ ಅಂದ್ರೆ ಯಾವ ಸ್ಟೂಡೆಂಟು ನಿನ್ ಹತ್ರ ಬರಲ್ಲ.
ಹಾಗೆಲ್ಲ ಮಾತಾಡ್ಬೇಡಿ. ಅಗ್ನಿ ಸರ್ನ ನಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ನೀನು ತಪ್ಪು ಮಾಡ್ತಿದ್ಯಾ. ಇವನಿಂದ ನೀವೇನು ಕಲಿಯೋದಕ್ ಸಾಧ್ಯ ಇಲ್ಲ. ಇವನೊಂಥರ ಲೂಸು. ಈಗ ನೀವೇ ನೋಡಿದ್ರಲ್ಲ, ನೀವೆಲ್ಲ ಯಾರು ಅಂತ ಕೇಳ್ದ.
ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡ ಅಗ್ನಿನಂದನಿಗೂ ಒಂಥರ ಗೊಂದಲವಾಗ್ತಿತ್ತು. ಹೌದು, ಏನಾಗ್ತಿದೆ ನನಗೆ ಅಂತೆಲ್ಲ ಯೋಚಿಸ್ದ. ಆದ್ರೆ ಅವನೊಳಗಿದ್ದ ಅಗೋಚರ ದನಿ ಮಾತ್ರ ಎಲ್ಲವನ್ನೂ ಗಮನಿಸ್ತಾ ಅರ್ಥ ಮಾಡಿಕೊಳ್ಳಲು ನೋಡ್ತಾ ಇತ್ತು
ಸರ್, ಅವ್ರ ಮಾತುಗಳನ್ನ ಕೇಳ್ಬೇಡಿ, ನಡೀರಿ ಹೋಗೋಣ.
ಎಸ್, ಹೋಗೋಣ. ನಾನ್ ನಿನ್ಗೆ ಒಂದ್ ವಾರ ಟೈಮ್ ಕೊಡ್ತೀನಿ. ನಿನ್ ಸ್ಟೂಡೆಂಟ್ಸ್ ನ ನನ್ನ ಹತ್ರ ಕಳ್ಸು, ಇಲ್ಲ ಅಂದ್ರೆ
ಅಂತ ಹೇಳಿ ವಿಷ್ಣು ಮತ್ತು ಸ್ಟೂಡೆಂಟ್ಸ್ ಹೊರಟು ಹೋಗ್ತಾರೆ. ಅಗ್ನಿನಂದ ಗೊಂದಲದಲ್ಲಿ ಅಲ್ಲೇ ನಿಂತಿರ್ತಾನೆ
ಸರ್, ಅವ್ರ ಮಾತುಗಳನ್ನ ಇಗ್ನೋರ್ ಮಾಡಿ. ನನಗೆ ಎಲ್ಲ ವಿಷಯ ಗೊತ್ತಿದೆ.
ನಿನ್ಗೇನ್ ಗೊತ್ತು?
ಏನು ಇಲ್ಲ ಸರ್.
ಏನಾಗಿದೆ ನನ್ಗೆ? ನಾನು ಇದ್ದಕ್ಕಿದ್ದಂತೆ ಯಾವ್ದೋ ಲೋಕಕ್ಕೆ ಹೋಗೋದೇಗೆ? ಅಲ್ಲಿ ಕಾಣೋ ಬುಕ್ ಯಾವ್ದು? ಆ ಅಗೋಚರ ದನಿ ಯಾವ್ದು? ಅಯ್ಯೋ, ಈಗ ನಾನಿಲ್ಲಿ ಉಳಿಬೇಕು ಅಂದ್ರೆ ನಾನು ಆರ್ತಿಗೆ ಸರಿಯಾಗಿ ಅಭ್ಯಾಸ ಮಾಡಿಸ್ಬೇಕು, ಒಳ್ಳೆ ಶಿಕ್ಷಕ ಅನ್ನಿಸ್ಕೊಳ್ಬೇಕು.
ಅಂತ ಅಗ್ನಿನಂದ ತನ್ನೊಳಗೆ ಮಾತಾಡ್ಕೊಳ್ತಿದ್ದ.
ಸರ್, ನಿಮ್ಗೇನಾದ್ರೂ ಸಮಸ್ಯೆ ಇದೆಯಾ?
ಏನೂ ಇಲ್ಲ ಆರ್ತಿ.
ಅವರು ಕ್ಯಾಂಟೀನಿಂದ ಹೊರಡುವಾಗ ಅಗ್ನಿನಂದನ ಒಳಗಿದ್ದ ಅಗೋಚರ ದನಿ ಮೊದಲು ಅಗ್ನಿನಂದನ ಬಗ್ಗೆ ಸಂಪೂರ್ಣ ತಿಳ್ಕೊಳ್ಬೇಕು ಅಂತ ಡಿಸೈಡ್ ಮಾಡುತ್ತೆ. ಆಗ ಅಲ್ಲಿಗೆ ಮತ್ತೆ ವಿಷ್ಣು ಬರ್ತಾನೆ.
ನಿನ್ನಂತ ಬ್ರಿಲಿಯಂಟ್ ಹುಡುಗಿ ಇವನ್ ಅಂಡರಲ್ಲಿ ಕಲಿತಾ ಇರೋದು ಬೇಡ ಆರ್ತಿ. ನನ್ನ ಮಾತ್ ಕೇಳು. ಇವನ್ ಬೇಜವಾಬ್ದಾರಿಯಿಂದ ಒಬ್ಬ ಸ್ಟೂಡೆಂಟ್ ಪ್ರಾಣನೇ ಹೋಗಿದೆ. ಏನು? ನನ್ನಿಂದ ಯಾರು ಸತ್ತಿದ್ದಾರೆ?
ಸರ್, ಇವ್ರು ಏನ್ ಹೇಳ್ತಿದ್ದಾರೆ?
<laughs> ಓಹೋ, ನಿನ್ಗಿದು ನೆನ್ಪಿಲ್ವಾ? ಅವತ್ತು ನೀನು ಹುಚ್ಚುನಾಗೆ ಯಾವ್ದೋ ಲೋಕದಲ್ಲಿದ್ದೋನ್ ಹಾಗೆ ಹುಚ್ಚುನ್ ತರ ಕ್ಲಾಸಿಗೆ ಬಂದಲ್ಲ, ಆಗ ಸ್ಟೂಡೆಂಟ್ ಜೀವನ ಹಾಳಾಗೋಯ್ತು. ಅದನ್ನ ಎಲ್ರೂ ನೋಡಿದಾರೆ.
ಆ ಮಾತನ್ ಕೇಳಿ ಅವನೊಳಗಿದ್ದ ಅಗೋಚರದನಿಗೂ ಗಾಬರಿ ಆಯ್ತು. ಏನೆಲ್ಲ ಎಡವಟ್ ಮಾಡ್ಕೊಂಡಿದ್ದಾನೆ ಈ ಅಗ್ನಿನಂದ ಅಂತ ಅದು ಯೋಚಿಸೋಕೆ ಶುರು ಮಾಡ್ತು.
ಇಲ್ಲ, ಅದು ನಿಜ ಅಲ್ಲ. ನಾನು
ಅದೇ ಸಮಯದಲ್ಲಿ ಆರತಿ ಜೊತೆ ಬಂದಿದ್ದ ಅವಳ ತಂದೆಯ ಸೆಕ್ರೆಟರಿ ಅಕಾಡೆಮಿಯ ಮೇನ್ ಗೇಟ್ ಮೂಲಕ ಒಳಗ್ ಬಂದು ವಿಷ್ಣು ಹೇಳಿದ ಮಾತುಗಳನ್ನ ಕೇಳ್ತಿದ್ದ.
ಆರ್ತಿ, ನೀನು ಈ ಟೀಚರ್ ಕೆಳಗೆ ಪ್ರಾಕ್ಟೀಸ್ ಮಾಡ್ತೀಯಾ?
ಹೌದು, ನಾನು ಅಗ್ನಿ ಸರ್ ಹತ್ರನೇ ಪ್ರಾಕ್ಟೀಸ್ ಮಾಡ್ತೀನಿ.
ಇದಕ್ಕೆ ನಾನು ಒಪ್ಪಲ್ಲ. ಈ ವ್ಯಕ್ತಿಯಿಂದ ಒಬ್ರು ಪ್ರಾಣ ಹೋಗಿದೆ. ನೀನು ಇಂಥೋನ್ ಕೆಳಗೆ ಕಲಿಯೋದು ಬೇಡ.
ಸರ್, ದಯವಿಟ್ಟು ದಯವಿಟ್ಟು ನನಗೆ ಒಂದು ಅವಕಾಶ ಕೊಡಿ.
ಅವಕಾಶನ? No chance.
ಒಂದ್ ಅವಕಾಶ ಕೊಡಿ ಪ್ಲೀಸ್.
ನಿನ್ನ ಅಪಾಯದಲ್ಲಿ ಸಿಕ್ಕಾಕ್ಸೋಕೆ ನಾನ್ ತಯಾರಿಲ್ಲ ಆರ್ತಿ. ನಾನು ನಾಳೆ ಅಕಾಡೆಮಿ ಪ್ರಿನ್ಸಿಪಲ್ನ ಭೇಟಿ ಮಾಡಿ ನಿನ್ TC ಇಸ್ಕೋತೀನಿ.
ಸರ್ ಪ್ಲೀಸ್ ಸರ್
ಅಂತ ಅವ್ರ ಕಾಲ್ ಹಿಡಿದುಕೊಂಡ. ಅವನು ಒಳಗಿದ್ದ ಅಗೋಚರದನಿ ಸುಮ್ಮನೆ ಎಲ್ಲವನ್ನೂ ಗಮನಿಸ್ತಾ ಇವನಿಗೆ ಹೇಗ್ ಸಹಾಯ ಮಾಡ್ಬೋದು ಅಂತ ಯೋಚಿಸ್ತಾ ಇತ್ತು. ಆರತಿಯ ಸೆಕ್ರೆಟರಿ ಸುಮ್ಮನೆ ನಿಂತಿದ್ರು.
ಅಗ್ನಿ ಸರ್ ಹತ್ರ ಏನೋ ಒಂದು ವಿಶೇಷತೆ ಇದೆ. ಪ್ಲೀಸ್, ನಾನ್ ಇವ್ರತ್ರನೇ ಕಲಿತೀನಿ.
ಏನು, ಈ ಹುಚ್ಚನ ಹತ್ರ ವಿಶೇಷತೆ ಇದೆಯಾ?
ವಿಷ್ಣು ಹಾಗೆ ಹೇಳಿದಾಗ ಸಿಟ್ಟಾದ ಆರತಿಯ ಸೆಕ್ರೆಟರಿ
ಇದ್ರಲ್ಲಿ ತಲೆ ಹಾಕೋಕೆ ನೀವ್ಯಾರು? ಇದು ನನ್ನ ಮತ್ತೆ ಆರ್ತಿ ನಿರ್ಧಾರ
ಅಂತ ವಿಷ್ಣುಗ್ ಹೇಳಿ ನಂತರ ಅಗ್ನಿನಂದನಿಗೆ ಹೇಳಿದ್ರು.
ಸರಿ, ನಾವೊಂದು ಒಪ್ಪಂದ ಮಾಡ್ಕೊಳ್ಳೋಣ. ನೀವು ಒಂದ್ ತಿಂಗಳೊಳಗೆ ನಿಮ್ಮ ಅರ್ಹತೆನ ಪ್ರೂವ್ ಮಾಡಬೇಕು. ಇಲ್ಲ ಅಂದ್ರೆ ನಾನು ಆರ್ತಿನ ವಿಷ್ಣು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ.
Thank you.
Thank you sir.
Agni ಮತ್ತು ಆರ್ತಿ thanks ಹೇಳಿದ ಮೇಲೆ ಅವರು ಅಲ್ಲಿಂದ ಹೊರಟ್ರು. ಆದ್ರೆ ವಿಷ್ಣು,
ಅಗ್ನಿ, ನಿನ್ ಕಣ್ಣಲ್ಲಿ ಏನೋ ವ್ಯತ್ಯಾಸ ಇದೆ, ನಿನ್ ನೋಟನೂ ಬದಲಾಗಿದೆ. ನಿನ್ ಸ್ಟೂಡೆಂಟ್ ಸಾವಿನ ರಹಸ್ಯನ ನಾನ್ ಪತ್ತೆ ಮಾಡಿ ಅದನ್ನ ಎಲ್ರಿಗೂ ಹೇಳಿ ನಿನ್ನ ಇಲ್ಲಿಂದ ಆಚೆ ಹಾಕೋ ಹಾಗೆ ಮಾಡ್ತೀನಿ.
ಅಂತ ಹೇಳ್ದೋನೆ ಅಲ್ಲಿಂದ ಹೊರಟೋದ. ಅಗ್ನಿನಂದ ತನಗ್ ಸಿಕ್ಕ ಸ್ಟೂಡೆಂಟ್ನ ಉಳಿಸ್ಕೊಳ್ಳೋದು ಹೇಗೆ ಅಂತ ತಲೆ ಕೆಡ್ಸ್ಕೊಂಡಿದ್ದ. ಆದ್ರೆ ಅವನೊಳಗಿದ್ದ ಅಗೋಚರ ದನಿ ಇನ್ನೇನೋ ಪ್ಲಾನ್ ಮಾಡ್ತಿತ್ತು. ಹಾಗಾದ್ರೆ ಅಗ್ನಿ ಆರತಿನ ಉಳಿಸ್ಕೊಳ್ತಾನ ಅಥವಾ ವಿಷ್ಣುಗೆ ಸೋಲ್ತಾನ? ಅಗ್ನಿನಂದನ ಸ್ಟೂಡೆಂಟ್ ಸಾವಿನ ಹಿಂದಿನ ನಿಜವಾದ ಸತ್ಯವೇನು? ಅಗ್ನಿನಂದನೆ ಆ ಸಾವಿಗೆ ಕಾರಣನ ಅಥವಾ ಅವನನ್ನ ಸಿಕ್ಕಾಕ್ಸೋಕೆ ಅದು ವಿಷ್ಣು ಮಾಡಿರೋ ಪ್ಲಾನ? ಅಗ್ನಿನಂದ ಆಗಾಗ ಹೋಗುತ್ತಿದ್ದ ಆ ಬೇರೆ ಲೋಕ ಯಾವುದು? ಈಗ ಅವನ ಜೊತೆಯೇ ಇರುವ ಅಗೋಚರ ದನಿ ಅವನಿಗೆ ಹೇಗ್ ಸಹಾಯ ಮಾಡುತ್ತೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಹಾಗೂ ಕೇಳಿ super hit show mister zero.